ಎಷ್ಟು ದಿನ ನಡೀತಾ ಇದ್ದಿದ್ದು ಒಂದು ಲೆಕ್ಕ, ಇವತ್ತು ನಡೆದಿದ್ದೆ ಬೇರೊಂದು ಲೆಕ್ಕ. ಧರ್ಮಸ್ಥಳದಲ್ಲಿ ನಡೀತಾ ಇದೆ ಎನ್ನಲಾಗ್ತಾ ಇದ್ದಂತಹ ನಿಗೂಢ ಸಾವುಗಳ ಕೇಸ್ಗೆ ರಣ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಎಸ್ಐಟಿ ಅಧಿಕಾರಿಗಳ ಡ್ರಿಲ್ಗೆ ಹೆದರಿದ ಮಾಸ್ಕ್ ಮ್ಯಾನ್ ಸಂಪೂರ್ಣ ಬುರುಡೆ ಸತ್ಯವನ್ನ ಬಿಚ್ಚಿಟ್ಟಿದ್ದಾನೆ. ಮಾಸ್ಕ್ ಮ್ಯಾನ್ ಬಂಧನದ ಬಳಿಕ ಷಡ್ಯಂತ್ರ ಮಾಡಿದವರಿಗೆ ಬಂಧನ ಭೀತಿ ಶುರುವಾಗಿದೆ. ಮಾಸ್ಕ್ ಮ್ಯಾನ್ ಹತ್ತು ದಿನ ಎಸ್ಐಟಿ ಕಸ್ಟಡಿಗೆ, ಹೆಸರು ಫೋಟೋ ಗೊಟ್ಟು ರಟ್ಟು. ಹತ್ತು ದಿನಗಳ ಕಾಲ ಮಾಸ್ಕ್ ಮ್ಯಾನ್ ಅನ್ನ ಎಸ್ಐಟಿ ಕಸ್ಟಡಿಗೆ ನೀಡಿ ಬೆಳ್ತಂಗಡಿಯ ನ್ಯಾಯಾಲಯ ಮಹತ್ವದ ಆದೇಶವನ್ನ ನೀಡಿದೆ. ಎರಡು ದಿನಗಳ ಕಾಲ ನಡೆದಂತಹ ಸುದೀರ್ಘ ವಿಚಾರಣೆ ಬಳಿಕ ಆಗಸ್ಟ್ ಇಪ್ಪತ್ತ್ ಮೂರರ ಬೆಳಗ್ಗೆ ಮಾಸ್ಕ್ ಮ್ಯಾನ್ ಅನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ನ್ಯಾಯಾಧೀಶರ ಎದುರು ಮಾಸ್ಕ್ ಮ್ಯಾನ್ ಸತ್ಯವನ್ನ ಒಪ್ಪಿಕೊಂಡಿದ್ದ. ನಾನು ಹೆಣ ಹೂತು ಹಾಕಿದ್ದು ನಿಜ ಎಂದಿದ್ದಾನೆ. ಈ ವೇಳೆ ಚಿನ್ನಯ್ಯ ಬಾಯಿ ಬಿಟ್ಟಂತಹ ಪ್ರತಿಯೊಂದು ಹೇಳಿಕೆಯನ್ನ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಆಗಸ್ಟ್ ಹದಿನಾರರ ಶನಿವಾರದಂದೇ ಎಸ್ಐಟಿ ಎದುರು ತಪ್ಪೊಪ್ಪಿಕೊಂಡಿದ್ದಂತೆ. ಈ ಬಗ್ಗೆ ಸರ್ಕಾರದ ಗಮನಕ್ಕೂ ಅಧಿಕಾರಿಗಳು ತಂದಿದ್ರು. ಬಳಿಕ ಆಗಸ್ಟ್ ಹದಿನೇಳರ ಭಾನುವಾರನೇ ಬಂಧನಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಸದನ ನಡೀತಾ ಇದ್ದಂತಹ ಹಿನ್ನೆಲೆ ಬಂಧನ ಪ್ರಕ್ರಿಯೆ ನಿಧಾನವಾಗಿತ್ತಂತೆ. ಎಸ್ಐಟಿ ಕಸ್ಟಡಿಗೆ ಮಾಸ್ಕ್ ಮ್ಯಾನ್ ಅನ್ನ ನೀಡ್ತಾ ಇದ್ದಂತೆ ಆತನ ಫೋಟೋ ಹೆಸರನ್ನ ರಿವೀಲ್ ಮಾಡಲಾಗಿದೆ. ಮುಖವಾಡ ಧರಿಸಿದ್ದಂತಹ ಅನಾಮಿಕನ ಹೆಸರು ಚಿನ್ನಯ್ಯ. ಧರ್ಮಸ್ಥಳದಲ್ಲಿ ಚೆನ್ನಯ್ಯ ಅಂತ ಕರಿತಾ ಇದ್ರಂತೆ. ಮೂಲತಃ ಮಂಡ್ಯ ಜಿಲ್ಲೆಯವನು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳ ತೊರೆದ ಬಳಿಕ ತಮಿಳುನಾಡಿನ ಚಿಕ್ಕರಸಿನ ಪಾಳ್ಯದಲ್ಲಿ ಸೆಟಲ್ ಆದ. ಅಲ್ಲೇ ಫ್ಯಾಕ್ಟರಿಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ನಂತೆ. ಆಗಸ್ಟ್ ಇಪ್ಪತ್ತೆರಡರ ಬೆಳಗ್ಗೆ ಹತ್ತು ಮೂವತ್ತರಿಂದ ಆಗಸ್ಟ್ ಇಪ್ಪತ್ತ್ ಮೂರರ ಮುಂಜಾನೆ ಐದು ಗಂಟೆಯವರೆಗೆ ಅನಾಮಿಕನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಸ್ವತಃ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೋಹಂತಿ ಖುದ್ದು ಹಾಜರಾಗಿದ್ದು ಚಿನ್ನಯ್ಯನಿಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ನಡೆದಂತಹ ವಿಚಾರಣೆ ವೇಳೆ ಅನಾಮಿಕನ ಪ್ರತಿ ಮಾತುಗಳನ್ನ ಸೂಕ್ಷ್ಮವಾಗಿ ಗಮನಿಸಲಾಗಿದೆ. ಈ ವೇಳೆ ಆತ ಹೇಳ್ತಾ ಇರುವುದು ಸುಳ್ಳು, ದುರುದ್ದೇಶದಿಂದನೇ ಈ ರೀತಿ ಮಾಡ್ತಾ ಇರಬಹುದು ಅಂತ ಅನ್ಸಿದೆ. ಹೀಗಾಗಿ ಅನಾಮಿಕನನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ತಕ್ಷಣವೇ ಚಿನ್ನಯ್ಯನ ಮೊಬೈಲ್ ಸೀಸ್ ಮಾಡಲಾಗಿದೆ. ಮೊಬೈಲ್ ರಿಟ್ರೈವ್ ಮಾಡಿ ಒಂದು ವರ್ಷದ ಹಿಂದಿನ ಕಾಲ್ ರೆಕಾರ್ಡ್ಗಳನ್ನ ಪರಿಶೀಲನೆಗೆ ಈಗ ಸಿದ್ಧತೆಯನ್ನ ನಡೆಸಿದೆ.
ಚಿನ್ನಯ್ಯನ ಹಿಂದಿನ ಕುತಂತ್ರ ಬಯಲು, ದುಡ್ಡು ನೀಡಿ ಬುರುಡೆ ಕೊಟ್ಟಿದ್ರಂತೆ. ಧರ್ಮಸ್ಥಳ ಠಾಣೆಗೆ ಬುರುಡೆ ಸಮೇತ ಎಂಟ್ರಿ ಕೊಟ್ಟಿದ್ದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೊನೆಗೂ ತಮ್ಮ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಬಾಯ್ಬಿಟ್ಟಿದ್ದಾನೆ. ಹಣದ ಆಮಿಷ ಒಡ್ಡಿರುವ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ರಿವೀಲ್ ಮಾಡಿದ್ದಾನೆ. ಇನ್ನು SIT ಎದುರು ಚಿನ್ನಯ್ಯ ಹೇಳಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ನನಗೆ ಹಣದ ಆಮಿಷ ಒಡ್ಡಿ ಕರ್ಸ್ಕೊಂಡಿದ್ರು. ಪ್ರಕರಣದಲ್ಲಿ ನಾನು ಕೇವಲ ಪಾತ್ರಧಾರನಷ್ಟೇ, ಸೂತ್ರಧಾರರು ಬೇರೆಯವರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ತಮಿಳುನಾಡಿನಲ್ಲಿದ್ದೆ. ಧರ್ಮಸ್ಥಳ ದೇಗುಲದ ವಿರೋಧಿ ಗ್ಯಾಂಗ್ ನನ್ನನ್ನ ಸಂಪರ್ಕಿಸಿತ್ತು. ನನಗೆ ಆಮಿಷವನ್ನ ಒಡ್ಡಿದ್ರು. ಈ ಪ್ರಕರಣದ ಮುಖ್ಯ ನಾಯಕ ನೀನು, ನಿನ್ನಿಂದಾನೇ ರೋಚಕ ತಿರುವು ಸಿಗತ್ತೆ ಎಂದಿದ್ರು. ಯಾವುದೇ ಕಾರಣಕ್ಕೂ ಭಯ ಪಡುವ ಅಗತ್ಯ ಇಲ್ಲ. ತನಿಖೆ ನಂತರ ಹಲವು ದೂರುದಾರರು ಬರ್ತಾರೆ. ಆರಂಭದಲ್ಲಿ ಬೆಂಗಳೂರಿನಲ್ಲಿ ನನಗೆ ಸ್ವಲ್ಪ ತರಬೇತಿಯನ್ನ ನೀಡಿದ್ರು. ಪೊಲೀಸರ ಎದುರು ಯಾವ ರೀತಿ ಉತ್ತರ ನೀಡಬೇಕು ಅಂತ ಹೇಳಿದ್ರು. ಸೂತ್ರಧಾರರು ಹೇಳಿದಂತೆ ನಾನು ಪಾತ್ರ ಮಾಡ್ತಾ ಇದ್ದೆ, ಅವರು ಹೇಳಿದಂತೆ ನಾನು ಮಾಹಿತಿಯನ್ನ ನೀಡ್ತಾ ಇದ್ದೆ. ಐದು ಪಾಯಿಂಟ್ ಐದು ಲಕ್ಷ ಕೊಡೋದಾಗಿ ಆ ಗುಂಪು ಹೇಳಿತ್ತು. ಅಡ್ವಾನ್ಸ್ ಆಗಿ ಎರಡು ಲಕ್ಷ ಕೊಟ್ಟಿದ್ರು. ಐದನೇ ಗುಂಡಿ ತೋಡಿದ ಬಳಿಕ ಮೂರು ಪಾಯಿಂಟ್ ಐದು ಲಕ್ಷ ಪೇಮೆಂಟ್ ಮಾಡಿದ್ದಾರೆ ಅಂತ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ತಪ್ಪೊಪ್ಪಿಕೊಂಡಿದ್ದಾನೆ. ಇನ್ನು ಮಾಸ್ಕ್ ಮ್ಯಾನ್ ತಂದಿದ್ದಂತಹ ಬುರುಡೆ ವೈದ್ಯಕೀಯ ಕಾಲೇಜುಗಳಲ್ಲಿ ಬಳಸುವ ಅನಾಟಾಮಿ ಬುರುಡೆ ಎನ್ನಲಾಗ್ತಾ ಇದೆ. ಮಣ್ಣಲ್ಲಿ ಹೂತಿದ್ದನ್ನ ತೆಗಿತಾ ಇರುವಂತೆ ವಿಡಿಯೋನ ಮಾಡಿದ್ದಾರೆ. ಇದೀಗ ಚಿನ್ನಯ್ಯ ಬಂಧನದ ಬಳಿಕ ಷಡ್ಯಂತ್ರ ಮಾಡಿದವ್ರಿಗೂ ಕೂಡ ಈಗ ಬಂಧನದ ಭೀತಿ ಶುರುವಾಗಿದೆ. ಹಲವಾರು ಮಂದಿ ಲಾಕ್ ಆಗುವ ಸಾಧ್ಯತೆ ಇದೆ. Bureau report, Karnataka T V.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.